ಪಾಶಾಂಕುಶಧರ ಮೂಷಿಕವಾಹನ. ಶರಣು ನಿನಗೆ ಶರಣು. ಗಿರಿಜಾಸುತನಿಗೆ ಎರಗಿ ಸಲ್ಲಿಸುವೆ ಗಿರಿಜಾ.
ಸಾಲಿನ ಡಿಸ್ಟಿಕ್ ಗವರ್ನರ್ ಆಗಿದ್ದೀರಾ. ಈ ಆರ್ಥಿಕ ವರ್ಷದ ಏನೇನೆಲ್ಲ ಯೋಜನೆಗಳೆಲ್ಲ ರೂಪಿಸ್ಕೊಂಡಿದ್ದೀರಾ ಅಂತ?
ಸರ್, ಈ ವರ್ಷ ನಮ್ಮ ಒಟ್ಟು ಇನ್ನೊಂದು 3-4 ತಿಂಗಳಲ್ಲಿ ಆಗುವಂತದ್ದು ಸೇವಾ ಕಾರ್ಯಕ್ರಮಗಳು, ಅದರದ ಕನಿಷ್ಠ ಪಕ್ಷ ಅದ್ರ ಬೆಲೆ ಬಂದ್ಬಿಟ್ಟು 1.4 ಕ್ರೋರ್ಸ್ ನಾವು ಸರ್ವಿಸ್ ಆಕ್ಟಿವಿಟೀಸ್ ಹಮ್ಮಿಕೊಂಡಿದ್ದೀವಿ. ಸೊ ಪ್ರಮುಖವಾಗಿ ಅದರಲ್ಲಿ ನಮ್ಮ ಮೆಟ್ರೋ ಸ್ಟೇಷನ್ ಅಲ್ಲಿ ಬೇಬಿ ಫೀಡಿಂಗ್ ಸೆಂಟರ್ ಮತ್ತೆ ಏಜ್ಡ್ ಮಹಿಳೆಯರಿಗೆ ಒಂದು ರೆಸ್ಟಿಂಗ್ ಪ್ಲೇಸ್ ಅಂತ ಒಂದು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ಹಲವಾರು ಜಾಗದಲ್ಲಿ, ಒಂದು ನಾಲ್ಕು ಜಾಗದಲ್ಲಿ environment friendly cloth bag vending machine ಅನ್ನ ನಾವು ಎಸ್ಟಾಬ್ಲಿಷ್ ಮಾಡ್ತೀವಿ. ಎಸ್ಪೆಷಲಿ BBMP ಜೊತೆ ಸೇರಿ ಮಾರ್ಕೆಟ್ಗಳಲ್ಲಿ ಆ ಒಂದು ವೆಂಡಿಂಗ್ ಮಷಿನ್, ಅದು ₹10 ಕಾಯಿನ್ ಹಾಕಿದ್ರೆ ಅದು ಕ್ಲಾತ್ ಬ್ಯಾಗ್ ಅನ್ನು ಅದು ಕೊಡ್ತದೆ. ಸೊ ಆ ತರ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಲಿಕ್ಕೆ ಅದೊಂದು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದೇವೆ. ಮತ್ತೆ ನಮ್ಮ ಕ್ಯಾನ್ಸರ್ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅಲ್ಲಿ ಕೀಮೋ ಡ್ರಾಪ್ಸ್ ಅಂತ ಬರ್ತದೆ. ಪೀಡಿಯಾಟ್ರಿಕ್ ಅಂದ್ರೆ ಸಣ್ಣ ಮಕ್ಕಳು, ಕ್ಯಾನ್ಸರ್ ಪೀಡಿತ ಆಗಿರೋ ಸಣ್ಣ ಮಕ್ಕಳಿಗೆ ಕೀಮೋ ಡ್ರಾಪ್ಸ್ ಅಂತ ಹೇಳ್ಬಿಟ್ಟು ಮೊದಲು ಇಂಜೆಕ್ಷನ್ ಬರೋದು, ಇವಾಗ ಡ್ರಾಪ್ಸ್ ಬರ್ತದೆ. ಅದು ಬಾಯಲ್ಲೇ ಹಾಕಿ ಆ ಕೀಮೋ ಥೆರಪಿ ಮಾಡ್ತಾರೆ ಅಲ್ಲಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ. ಸೊ ಆ ಒಂದು ಪ್ರಾಜೆಕ್ಟ್ಗೆ ನಾವು ಪೂರ್ತಿ ವರ್ಷ ಅವ್ರಿಗೆ ಆ ಕೀಮೋ ಡ್ರಾಪ್ಸ್ ಅಳವಡಿಸೋದು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಸೊ ಅದು ಒಂದು 4 ಲಕ್ಷ ರೂಪಾಯಿದು ಒಂದು ಡ್ರಾಪ್ಸ್ ಕೊಡ್ತೀವಿ. ಸೊ ಅದಲ್ದಾಗೆ ನಮ್ಮ ವುಮನ್ ಎಂಪವರ್ಮೆಂಟ್ ಅಂತ ಹೇಳ್ಬಿಟ್ಟು ನಾಲ್ಕು ಇ ಆಟೋ ರಿಕ್ಷಾ ಲೇಡೀಸ್ ಡ್ರೈವರ್ಗೆ ನಾವು ಈ ಸತಿ ನಾವು ಡೊನೇಟ್ ಮಾಡ್ತೀವಿ. ಅದು ನಾಲ್ಕು ಹೆಂಗಸರು, ನಾಲ್ಕು ಲೇಡಿ ಡ್ರೈವರ್ಸ್ಗೆ ನಾವು ಈ ಒಂದು ನಾಲ್ಕು ಇ ಆಟೋ ರಿಕ್ಷಾನ ನಾವು ಕೊಡುವಂಥದ್ದು ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತೆ ಅಂಗವೈಕಲ್ಯರಿಗೆ ಇಬ್ರು ಮಂದಿಗೆ TVS Jupiter three wheeler scooter ಅನ್ನ ನಾವು ಇವತ್ತು ಡೊನೇಟ್ ಮಾಡಿದ್ದೇವೆ. ಸೊ ಇದೇ ತರ ಹಲವಾರು ಕಾರ್ಯಕ್ರಮ ನಾವು ನಡೆಸ್ತೇವೆ. ಇನ್ನ ಜೂನ್ 2026 ವರೆಗೂ ನಮ್ಮ ಕಾರ್ಯಕ್ರಮ ನಡೀತಾನೆ ಇರ್ತದೆ. ಇದು ಪ್ರಾರಂಭ ಅಷ್ಟೇ, ಇನ್ನು ಕೊನೆವರೆಗೂ ಸುಮಾರು ಕಾರ್ಯಕ್ರಮಗಳು ಆಗ್ತದೆ. ಸೊ ಇದು ಹೇಳ್ತಾ ಮತ್ತೆ ನಮ್ದು ಇನ್ನೊಂದು ಪ್ರಮುಖವಾಗಿ ನಡೆಯುವ ಕಾರ್ಯಕ್ರಮ ಅಂದ್ರೆ ದಿನನಿತ್ಯ 365 days KC general hospital ಅಲ್ಲಿ ಹಂಗರ್ ರಿಲೀಫ್, ಹಸಿವು ನಿವಾರಣೆ ಕಾರ್ಯಕ್ರಮ ನಾವು ಮಾಡ್ತೇವೆ. ಸೊ ದಿನ 200 ಜನಕ್ಕೆ ಮೀಲ್ಸ್ ಕೊಡ್ತೇವೆ. ಸೊ ಅದು ಪ್ರತಿನಿತ್ಯ ನಡೀತದೆ. ನೀವು ಒಮ್ಮೆ ಬರ್ಬೇಕಲ್ಲಿ, ಬಂದು ನೋಡ್ಬೇಕು. ಬಹಳ ಚೆನ್ನಾಗಿ ನಡೀತದೆ. ಈಗ ಸತತವಾಗಿ 4 ವರ್ಷದಿಂದ ನಡೀತಾ ಇದೆ. ಅದನ್ನ ಮತ್ತೆ ನಾವು ಮುಂದುವರಿಸ್ತಾ ಇದ್ದೀವಿ. ನೀವೆಲ್ಲ ನೋಡಿರ್ಬೋದು ಅದನ್ನ. ಸೊ ಇದು ಒಂದು ಹಲವಾರು ಕಾರ್ಯಕ್ರಮ ನಮ್ದು. ಸೊ ನಾವು ನಡ್ಸ್ಕೊಂಡು ಹೋಗ್ತೀವಿ ಈ ತರ. ನಮ್ದು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ 317 ಎಫ್ ಮತ್ತೆ ನಮ್ದು ವಿಷನ್ ಕಾರ್ಯಕ್ರಮ ಆಗ್ಲಿ, ಅದು ಒಂದು 1.5 ಲ್ಯಾಕ್ಸ್, 1.5 ಲಕ್ಷ ಜನಕ್ಕೆ ಈ ಸತಿ ನಾವು ಶಿಬಿರ ನಡೆಸ್ತೇವೆ. ಪರೀಕ್ಷೆ ಮಾಡುವಂಥದ್ದು, ಎಸ್ಪೆಷಲಿ ಸ್ಕೂಲ್ ಮಕ್ಕಳಿಗೆ, ಮತ್ತೆ ಡಯಾಬಿಟಿಸ್ ಅವೇರ್ನೆಸ್. ಸೊ ಈ ತರದ್ದು ಈ ಸತಿ ನಾವು ಏನ್ ಮಾಡುದೆಲ್ಲ ಉಚಿತವಾಗದು. ಇವಾಗ ಪರಿ ಪರಿಚಯ ಇದು ಪರೀಕ್ಷೆ ಮಾಡಿ, ಅವ್ರಿಗೆ ಸಮಸ್ಯೆ ಇದ್ದಲ್ಲಿ ನಾವು ಉಚಿತವಾಗಿ ಕನ್ನಡಕವನ್ನು ಕೊಡುವಂತದ್ದು ಕಾರ್ಯಕ್ರಮ ಮಾಡ್ತೀವಿ. ಸೊ ಇದು ನಮ್ಮ ಒಂದು ಕೆಲವು ಕಾರ್ಯಕ್ರಮ. ಸುಮಾರಿದೆ ಹೇಳಲಿಕ್ಕೆ, ನಾನು ಇಷ್ಟು ಹೇಳಿದ್ದೀನಿ.
ಕಳೆದ ಬಾರಿ ನಿಮ್ಮ ಬಜೆಟ್, ಈ ವರ್ಷದ ಬಜೆಟ್ ವ್ಯತ್ಯಾಸ ಇದೆ, ಕಡಿಮೆ ಇದೆ, ಜಾಸ್ತಿ?
ಈ ಸತಿ ನಾವು ಹಣ ಸಂಗ್ರಹಣ ಸ್ವಲ್ಪ ಚೆನ್ನಾಗಾಗಿದೆ. CSR amount ಸ್ವಲ್ಪ ನಮ್ಗೆ ನಮ್ ಕಾರ್ಯಕ್ರಮ ಹಳೆಯ ಕಾರ್ಯಕ್ರಮ ನೋಡಿ ಇನ್ನ ಜಾಸ್ತಿನೇ ನಮ್ಗೆ CSR ಸ್ವಲ್ಪ ಕೊಡುವಂತದ್ದು ಎಲ್ಲ ಈ ಕಂಪನಿಗಳೆಲ್ಲ ಮುಂದೆ ಬಂದವೆ. ಇನ್ನೂ ಬರ್ತದೆ. ಕಾರ್ಯಕ್ರಮ ಅಂತೂ ಒಳ್ಳೆ ರೀತಿಯಲ್ಲಿ ನಡೆದೇ ನಡೀತದೆ. ನಾವು ಅದನ್ನ ಸಾಧಿಸ್ತೀವಿ.
ಪರಿಚಯ ಮಾಡಿದ್ರಿ ಸರ್ ಹಂಗೆ.
ಇವ್ರು ನಮ್ಮ ಮಿಸ್ಸಸ್ ಲಯನ್ ಅಶ್ವಿನಿ ಸುವರ್ಣ ಅಂತ. ಇವ್ರು ನಮ್ಮ ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಸೆಕ್ರೆಟರಿ ವಿಜಯ ಮೇಡಮ್ ಅಂತ. ಸೊ ನಮ್ದೊಂದು ಕ್ಯಾಬಿನೆಟ್ ಟೀಮ್ ಇದೆ. ಇವತ್ತು ಅವ್ರದ್ದು ಇನ್ಸ್ಟಾಲೇಷನ್ ಆಯ್ತು. ನಾವೆಲ್ಲ ಸೇರಿ ಒಗ್ಗೂಡಿ ಒಂದು ಕೆಲಸ ಮಾಡುವಂತದ್ದು ಕಾರ್ಯಕ್ರಮ ಮಾಡ್ತೀವಿ. ಒಟ್ಟಲ್ಲಿ ನಮ್ಮ ಧ್ಯೇಯ ಬಂದ್ಬಿಟ್ಟು ಜನರ ಸಮಾಜಕ್ಕೆ ಒಂದು ಉದ್ಧಾರ ಆಗ್ಲಿ, ಒಂದು ಒಳ್ಳೇದಾಗ್ಲಿ ಅಂತ ನಾವು ಕೆಲಸ ಮಾಡ್ತೀವಿ.
ತಮ್ಮ ಪರಿಚಯ?
ನಾನು ಲಯನ್ ಆಕಾಶ್ ಎ ಸುವರ್ಣ ಅಂತ, 2025-26ರ ಡಿಸ್ಟ್ರಿಕ್ಟ್ ಗವರ್ನರ್. ಜಿಲ್ಲಾ ರಾಜ್ಯಪಾಲರ್ ಅಂತ ಏನ್ ಅಂತೀವಿ, ನಾವು ಡಿಸ್ಟ್ರಿಕ್ಟ್ ಗವರ್ನರ್ ಅಂತೀವಿ. ಸೊ ನನ್ನ ಅವಧಿ ಜೂನ್ 30th 2026ರವರೆಗೆ. ಇವತ್ತು ಜುಲೈ 1 ಇಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ನಮ್ಮ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ ಆಗಿದ್ದು, ಸೊ ಆ ನಿಟ್ಟಿನಲ್ಲಿ ನಾವು ಎಲ್ಲ ಈ ಸೇವಾ ಕಾರ್ಯಕ್ರಮ ಮಾಡಿದ್ವಿ.